So hey, hi guys, welcome back to Coorg Vlogs. Welcome back to daily routine. ಇವಾಗ ಹಂಗೆ ಇನ್ನು 30 days 30 videos challenge ಎಲ್ಲ ಮಾಡೋಕ್ಕಾಗಲ್ಲ, ಅದು ಕಂಟಿನ್ಯೂ ಆಗಲ್ಲ. ಹಾಗಾದರೆ ಸುಮ್ಮನೆ ಯಾಕೆ ಮಾಡೋದು? ಆಲ್ಟರ್ನೇಟಿವ್ ಡೇಸಲ್ಲಿ ನಮಗೆ ವೀಡಿಯೋಸ್ ಮಾಡೋ, ಆಯಿತಾ? ಬನ್ನಿ, ಅವನು ಲೋಡ್ ಮಾಡ್ತಾಯಿದ್ದಾನೆ ಹುಡುಗರಲ್ಲಿ, ಬನ್ನಿ ಹೋಗುವ. ಇವತ್ತಿನ ತುಂಬ ಹುಡುಗರಿದ್ದಾರೆ, ನೋಡ್ಕೊ ಬರುವ. ಸೊ ಗೈಸ್ ನೋಡಿ, ನಾವು ಇವಾಗ ವಿರಾಜಪೇಟೆ ಸೆಂಟ್ ಆನ್ಸ್ ಗ್ರೌಂಡಲ್ಲಿ ಇದ್ದೀವಿ. ಏನಪ್ಪ ಇಲ್ಲಿ ಅಂದರೆ, ಇಲ್ಲಿ ಟೂರ್ನಮೆಂಟ್ ಇದೆ ಇನ್ನು 10 ದಿನ. ಹಾಂ ಅಲ್ಲ, ಇದು ಎಂಥದಿದು? ಹಾಂ, ಗೋಣಿಕೊಪ್ಪದಲ್ಲಿ ಎಂತೊಂದು ಗ್ರೌಂಡು ಇಲ್ಲ, ಎಂತೊಂದು ಸ್ಟೇಜು ಇಲ್ಲ, ನೋಡ್ಕೊಳ್ಳಿ ಎಂಥದಿದು. ನಿಜ ಹೇಳೋದಾದ್ರೆ ಗೋಣಿಕೊಪ್ಪ ಇಂಥ ಫೆಸಿಲಿಟೀಸೇ ಇಲ್ಲ ನೋಡಿ. ಪಬ್ಲಿಕ್ ಗ್ರೌಂಡ್ ಅಂತ ಇದು, ಪಬ್ಲಿಕ್ಕಿಗೆ ಓಪನ್ ಆಗಿರೋ ಗ್ರೌಂಡ್ ಇದು. ಎಷ್ಟು ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಸೊ ಫಸ್ಟ್ ಲೋಡ್ ತಂದು ಅನ್ಲೋಡ್ ಮಾಡಿ ಆಯಿತು. ಬನ್ನಿ ಹೋಗಿ ಎರಡನೇ ಲೋಡ್ ತಗೊಬರುವ. ಎರಡನೇ ಲೋಡ್ ತಗೊಬಂದು ಬಾಕಿರೋ ವಿಷಯ ನೋಡುವ. ಫಿಟ್ಟಿಂಗ್ಸು ಕಾರ್ಯ ಎಲ್ಲ ಇದೆ. ಒಳ್ಳೆ ಗ್ರೌಂಡ್ ಆಯ್ತಾ, ಬಟ್ ಖುಷಿ ಆಯ್ತು ಗ್ರೌಂಡ್ ನೋಡ್ಬಿಟ್ಟು. ಸೆಕೆಂಡ್ ಟ್ರಿಪ್ ಲೋಡ್ ಮಾಡ್ಬಿಟ್ಟು ಮತ್ತೆ ಹೋಗ್ತಾ ಇದೀವಿ. ಅಮ್ಮ ಮೆಲ್ಲಡ ಒಂದು ಗಾಡಿಯಲ್ಲಿ ಎಷ್ಟು ಜನ ಕೂತಿದ್ದೀವಿ ನೋಡ್ಕೊಳ್ಳಿ ಒಳಗಡೆ. ಆಮೇಲೆ ಇವರಿಬ್ರು, ಇವೊಂದು, ಅಲ್ಲಿ ಹಿಂದೆ ಒಬ್ಬ ಇದ್ದಾನೆ. ಟೋಟಲ್ 4 ಜನ ಮುಂದೆ ಕೂತಿದ್ದೀವಿ. ನಾಲ್ಕಲ್ಲ, ನನ್ನ ಸೇರ್ಕೊಂಡ್ರೆ 5 ಜನ ಆಯ್ತು ಮುಂದೆನೆ. ಬನ್ನಿ ಹೋಗುವ. ಗ್ರೌಂಡಿಗೆ ಬಂದಾಗ ಅಲ್ಲೊಂದು ಬಾಳೆ ತೋಟ, ಹೋಗಿ ನೋಡುವ ಏನಾದ್ರು ತಿನ್ನಕ್ಕೆ ಸಿಗುತ್ತಾ ಅಂತ. ಕದ್ದೋಟ ಬರೋ ಅಲ್ಲಿ ಸ್ಕೂಲ್ದೇ ಆಗಿರಬೇಕು ಪ್ರಾಪರ್ಟಿ ಮೋಸ್ಟ್ಲಿ. ಏನೂ ಇಲ್ಲ, ಎಲ್ಲ ಒಣಗೋಗಿ ಥರ ಇದೆ. ನೋಡ್ಕೊ ಬರೋ ಬನ್ನಿ. ನೋಡ್ದು ಎಲ್ಲ ಹಸಿ ಹಸಿ ಇದೆ ಅಲ್ಲಿ ನೋಡಿ, ಯಾವ್ದು ಹಣ್ಣಾಗಿದ್ದು ಕಾಣ್ತಾ ಇಲ್ಲ. ಸುಮ್ಮನೆ ಹೋಗಿ ಏಟಿಸ್ಕೊಳ್ಳೋದು ಬೇಡ. ತಿರ್ಸಪ್ಪ ಬರೋದು ತಂದಾನಲ್ಲಿ ನೋಡಿ. ಅಯ್ಯಪ್ಪ ಬೆಟ್ಟ, ಅದ್ರದ್ದು ವೀಡಿಯೋ ಮಾಡಿದ್ದೀನಿ, ಫಸ್ಟ್ ವೀಡಿಯೋ ಅನ್ಸುತ್ತೆ ನಮ್ಮದು. ಈಗ ಸೆಂಟ್ ಆನ್ಸ್ ಗ್ರೌಂಡಲ್ಲಿ ಇದ್ದೀವಿ. ಸೊ ಇದು ಬಂದ್ಬಿಟ್ಟು ಸೆಂಟ್ ಆನ್ಸ್ ಹಾಲ್. ಅಲ್ಲಿ ಮದುವೆ ಇದೆ. ಮದುವೆ ಅಂದರೆ ಗೊತ್ತಿರೋರು ಇದ್ದಾರೆ. ಸೊ ಅಲ್ಲಿ ಊಟ ಮಾಡೋಕೆ ಹೋಗಿದ್ದೆ ಸಾಗರ್. ಸಾಗರ್ ಬರುವಾಗ ಅಲ್ಲಿ ಏನೋ ಇದೆ ತಿನ್ಲಿಕ್ಕೆ ಎತ್ಕೊಬ ಅಂತ ಹೇಳೋದಕ್ಕೆ, ಎರಡು ಎತ್ಕೊಬ ಅಂತೇಳಿ ಒಂದೇ ಎತ್ಕೊಬರ್ತಿರೋದ ಇಲ್ಲ, ತಗೊಬರ್ತಿದ್ದೀನಿ. ಒಬ್ಬೊಬ್ಬರಿಗೆ ಒಂದೊಂದು ತಗೊಬರ್ತಿದ್ದಾನೆ. ಪಾಪ ಏನು ತಗೊಬರ್ತಿದ್ದಾನೆ ನೋಡುವ. ಏನು ಸಾಗರ್ ಅದು? Oh, ice cream. Oh, thank you thank you thank you. ಉದ್ದಕ್ಕೆ ಪೈಪು ಸೆಟ್ ಮಾಡಿತ್ತು. ಹುಡುಗರಲ್ಲಿ ಇಲ್ಲಿದ್ದಾರೆ. ಅಲ್ಲೊಂದು ಆರ್ಗನೈಸರ್ ಸ್ವಲ್ಪ ಕಿರಿಕಿದೆ ಅವ್ರದ್ದು. ಮತ್ತು ಜ್ಯೂಸೆಲ್ಲ ತಂದು ಕೊಟ್ಟರು, ನೀರೆಲ್ಲ ತಂದು ಕೊಟ್ಟರು, ಎಲ್ಲ ಕುಡಿದು ಸೆಟ್ ಆಗಿದ್ದೀವಿ. ಅದು ತೋರಿಸ್ಕೊಟ್ಟಿದ್ದೀನಿ, ಬಟ್ ಅಷ್ಟೊಂದು ತೋರಿಸ್ಕೊಡೋಕ್ಕಾಗಲ್ಲ ಇವಾಗ, ಅದು ಇರಲಿ ಪರವಾಗಿಲ್ಲ. ಅಲ್ಲಿ ನಾವು ಬರ್ತಿದ್ದಾರೆ. ಆಯ್ತು, ಈಗ ಇಲ್ಲಿದು ಇನ್ನೂ ಅಲ್ಲೊಂದು ಸ್ವಲ್ಪ ಪೆಂದೆಲ್ಲ ಹಾಕಬೇಕು, ಅದೆಲ್ಲ ಮುಗಿದ ಮೇಲೆ ಹೋಗುವ ಬನ್ನಿ. ಈ ಗ್ರೌಂಡ್ ಒಂದೊಂದು ಸ್ಪೆಷಾಲಿಟಿ ನೋಡ್ಕೊಳ್ಳಿ. ಮಕ್ಕಳು ಈವ್ನಿಂಗ್ ಟೈಮ್ ಇಲ್ಲೊಂದು ಕಡೆ ಫುಟ್ಬಾಲ್ ಆಡ್ತಿದ್ದಾರೆ, ಅಲ್ಲೊಂದು ಕಡೆ ಕ್ರಿಕೆಟ್ ಆಡ್ತವ್ರೆ. ಅದ್ರ ಮಧ್ಯೆ ನಮ್ಮ ಕೆಲಸ.
ಎಲ್ಲಿ ಕಾಣಕ್ಕೆ ಸಿಗುತ್ತೆ ಈ ಥರ? ನಮ್ಮ ಗೋಣಿಕೊಪ್ಪಲ್ಲಿ ನೋಡಿದ್ರೆ ಒಂದು ಕಡೆ ಕ್ರಿಕೆಟ್ ಆಡಿದ್ರೆ ಇನ್ನೊಂದು ಸತಿ ಫುಟ್ಬಾಲ್ ಅವ್ರು ಬಂದು ಜಗಳ ಮಾಡ್ತಾರೆ, ಇಲ್ಲ ಅಲ್ಲಿ ಹೋಗಿ ಜಗಳ ಮಾಡ್ತಾರೆ. ಇದೇ ಕಾಣಕ್ಕಿರೋದು ನಮ್ಮ ಗ್ರೌಂಡಲ್ಲಿ. ಈ ಉದ್ದದೊಂದು ಸ್ಟ್ಯಾಂಡ್ ತಂದಿದ್ದಾನೆ ನಮ್ಮ ಸಾವ್ಕಾರು. ಎಲ್ಲಿಗೆ ಹತ್ತಬೇಕು ಗೊತ್ತಾ? ಸ್ಟ್ಯಾಂಡ್ ಮಾಡಿ ಅಲ್ಲಿಗೆ ಹೋಗ್ಬೇಕು. ಹೊಸದೊಂದು ಸ್ಟ್ಯಾಂಡ್ ತೆಗಿಯೋಕ್ಕಾಗ್ತಾ ಇಲ್ಲ ಸೌಕಾರ ನಿನಗೆ?
ಇರೋ ಹುಡುಗರು ಮಡಗಬೇಕಲ್ಲ.
ಓ, ಈಗ ಹಂಗಾಯ್ತಾ? ದಸರಾಕ್ಕೆ ಹುಡುಗರು ಯಾರೋ ಕತ್ಕೊಂಡು ಹೋಗಿದ್ದಕ್ಕೆ ಆಯ್ತು. ಇಲ್ಲಿ ನೋಡಿ, ಒಬ್ಬ ಮಂಗನ್ ಥರ ಹತ್ತಿದ್ದಾನೆ ಪಾಪ ಕಷ್ಟಪಟ್ಟು. ಇದೇ ನಮ್ಮ ಸಾಗರದ ಪಾಲಿಸಿ ಇದೆ. ಅವನ ಎಲ್ಲಾದ್ರೂ ಬಿಟ್ಟರೆ ಸಾಕು, ಹತ್ಕೊಂಡು ಹೋಯ್ತಾ ಇರ್ತಾನೆ ಹಂಗೆ ಮೇಲೆ ಮೇಲೆ. ಅದಕ್ಕೆ ಸಾಗರ್ನ ಇಟ್ಕೊಂಡಿದ್ದೀವಿ ಇವಾಗಲೂ ನಾವು. ನೋಡಿ.
ಅಲ್ಲಿ ಯಾವ 24 ಸಾಯಂಕಾಲ ಮಾಡ್ತಾರೆ.
ನೋಡಿಲ್ಲಿ. ಒಬ್ಬ ಮೇಲೆ ಹತ್ತಿದ್ದಾನೆ, ಅವನಿಂದ ಇಲ್ಲಿ ಮೂರು ಜನ ಹರಸಾಹಸ. ಏನು ಹೇಳೋಕ್ಕೂ ಆಗಲ್ಲ, ಬೈಯೋಕ್ಕೂ ಆಗಲ್ಲ. ಅವನು ಹೇಳಿದ ನಾವು ಕೇಳಬೇಕೀಗ. ನೀ ಇಳಿ ಮಗನೇ, ನಿನಗೆ ಆಗಿಲ್ಲ, ಮಡಗಿದ್ದೀನಿ ನಾನು. ನೀ ಇಳಿ ಫಸ್ಟ್ ಕೆಳಗಡೆ. ಫೈನಲ್ ಲುಕ್ ಸ್ಟೇಜ್ ಅದು ಸ್ವಲ್ಪ ಡಾರ್ಕ್ನೆಸ್ ಆಗಿದೆ, ಕಾಣ್ತಾ ಇಲ್ಲ. ಅದು ಫೈನಲ್ ಲುಕ್ ಅಲ್ಲ, ಇವತ್ತಿನ ಫೈನಲ್ ಲುಕ್. ಸೊ ಇವಾಗ ಕೆಲಸ ಮುಗ್ದಿದೆ. ಸೊ ಇವತ್ತಿನ ವಿಡಿಯೋ ಇಷ್ಟೇ. ನಾಳೆ ಹೊಸ ವೀಡಿಯೋದಲ್ಲಿ ಬರೋಕ್ಕೆ ಸ್ಟೇ ಟ್ಯೂನ್. ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. 1.5K road to ಎಲ್ಲ ಸಬ್ ಮಾಡಿ, ಆಯಿತಾ? ಬಾಯ್.